ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನೆಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ಮಲ್ಲಿಗೆ ಹೂ ಕಟ್ಟುವ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ತುಂಬ ಜನರು ಈ ಬಗ್ಗೆ ಕಮೆಂಟ್ ಕೂಡ ಮಾಡಿದ್ದಾರೆ, ಕೇಳಿಕ್ಕೂ ಕೇಳಿದ್ದಾರೆ, ನನ್ನ ಹತ್ರ ಪರ್ಸನಲ್ ಆಗಿಯೂ ಕೇಳಿದ್ದಾರೆ. ಇಷ್ಟೆಲ್ಲ ವಿಡಿಯೋ ಮಾಡ್ತೀರಿ, ಮಲ್ಲಿಗೆ ಹೂ ಯಾವ ರೀತಿ ಕಟ್ಟಬೇಕಂತ ನಮಗೆ ತಿಳಿಸುವುದೇ ಇಲ್ಲ ಅಂತ. ಖಂಡಿತವಾಗಿಯೂ ಮಲ್ಲಿಗೆ ಗಿಡ ನಾಟಿ ಹೇಗೆ ಮಾಡಬೇಕಂತ, ಮಲ್ಲಿಗೆ ಗಿಡಗಳನ್ನು ಕಟ್ಟಿಂಗ್ ಯಾವ ರೀತಿ ಮಾಡಬೇಕು, ಎಲ್ಲ ಮಾಹಿತಿಯನ್ನು ತಮಗೆ ಇದರ ಮೊದಲೇ ನಾನು ವಿಡಿಯೋಗಳನ್ನು ಕೊಟ್ಟಿದ್ದೇನೆ. ಇವತ್ತು ಮಲ್ಲಿಗೆ ಹೂ ಯಾವ ರೀತಿ ಕಟ್ಟಬೇಕು, ಅದನ್ನು ಯಾವ ರೀತಿ ಕಟ್ಟಿದರೆ ಇಲ್ಲಿ ಮಾರ್ಕೆಟ್ ಸಿಗುತ್ತೆ, ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೇನೆ. ಹಾಗಾದರೆ ನೋಡುವ ಮಲ್ಲಿಗೆ ಹೂ ಯಾವ ರೀತಿ ಕಟ್ಟುವುದಂತ ಬನ್ನಿ. ಮಲ್ಲಿಗೆ ಹೂಗಳನ್ನು ಕೊಯ್ಲು ಮಾಡಿ ತಂದು ಇಲ್ಲಿ ನಾವು ಈ ರೀತಿ, ಇದು ಮುಂಚಿನ ದಿನ ಕೊಯ್ಲು ಮಾಡಿದಂಥ ಹೂಗಳು, ಇವುಗಳು ಅರಳಿವೆ. ಇವುಗಳು ಕಟ್ಟಲಿಕ್ಕೆ ಬರುವುದಿಲ್ಲ, ಬಂದರೂ ಕಟ್ಟಾಗ್ತದೆ. ಇಲ್ಲಿ ಇದೆ ಈ ಇದೆಲ್ಲ ಮೊಗ್ಗು ಇಲ್ಲಿ ಕಾಣ್ತಾ ಇದೆ ತಮಗೆ. ಇದು ಮಲ್ಲಿಗೆ ಮೊಗ್ಗು. ಇವತ್ತಿನ ನಮ್ಮ ಕೊಯ್ಲು ಇಲ್ಲಿ ಕಟ್ತಾ ಇದ್ದಾರೆ ನೋಡಿ ಈ ರೀತಿ. ಮೊತ್ತ ಮೊದಲನೇದಾಗಿ ಇಂತಹ ಬಾಳೆದಾರದಿಂದ ಬಾಳೆದಾರವನ್ನು ರೆಡಿ ಮಾಡಬೇಕು. ಈ ಬಾಳೆದಾರವನ್ನು ನೀರಿನಲ್ಲಿ ನೆನೆಸಿ ಆನಂತರ ಇದನ್ನು ಎಷ್ಟು ಸಪುರ ಬೇಕು ಅಷ್ಟು ಸಪುರಕ್ಕೆ ಇದನ್ನು ಕಟ್ ಕಟ್ ಮಾಡಿಕೊಂಡು ಆನಂತರ ರೆಡಿ ಮಾಡಿ ಇಡಬೇಕು. ಬಾಳೆ ಬಾಳೆ ಈ ಮಲ್ಲಿಗೆ ಹೂವು, ಕಾಕಡ ಹೂವು ಅಥವಾ ಇನ್ನಿತರ ಹೂವುಗಳನ್ನು ನೂಲಿನಿಂದ ಕಟ್ತಾರೆ. ನಮ್ಮ ಕರಾವಳಿ ಪ್ರದೇಶದಲ್ಲಿ ನೂಲಿನಿಂದ ಕಟ್ಟಿದ ಹೂವಿಗೆ ಡಿಮಾಂಡ್ ಇಲ್ಲ. ಯಾಕೆಂದರೆ ದೇವರಿಗೆ ಅರ್ಪಿಸಬೇಕಾದ್ರೆ ಬಾಳೆದಾರದಿಂದ ಕಟ್ಟಿದ ಹೂವಿಗೆ ಡಿಮಾಂಡ್. ನೂಲಿನಿಂದ ಕಟ್ಟಿದ ಮಲ್ಲಿಗೆ ಹೂವನ್ನು ದೇವರಿಗೆ ಅರ್ಪಿಸಲಾಗುವುದಿಲ್ಲ. ಅದೇ ರೀತಿ ಮದುಮಗಳಿಗೆ ಶೃಂಗಾರಕ್ಕೂ ಬಾಳೆದಾರದಿಂದ ಕಟ್ಟಿದ ಹಗ್ಗದ ಮಲ್ಲಿಗೆ ಉಪಯೋಗಿಸ್ತಾರೆ. ಅದಕ್ಕೋಸ್ಕರ ಬನ್ನಿ ಹಾಗಾದರೆ ನೋಡಿ, ಮೊದಲ ಮೊದಲೇ ಇಂಥ ಬಾಳೆದಾರವನ್ನು ಪ್ರಿಪರೇಷನ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಇಲ್ಲಿ ತಮಗೆ ಕಾಣ್ತಾ ಇದೆ, ತೋರಿಸ್ತಾ ಇದ್ದಾರೆ ಮೇಡಮ್. ಈ ರೀತಿ ಸಪೂರ ಸಪೂರ ರೀತಿಯಲ್ಲಿ ಎರಡು ನೂಲಿನಷ್ಟು ದಪ್ಪದ ಬಾಳೆದಾರವನ್ನು ರೆಡಿ ಮಾಡಬೇಕು. ಆನಂತರ ನೋಡಿ, ಒಂದು ಹೂ ಈ ಕಡೆ ಕರೆಕ್ಟಾಗಿ ನೋಡಿ, ಒಂದು ಹೂ ಆ ಕಡೆ ನೋಡಿ, ಇಲ್ಲಿ ಒಂದು ಹೂ ಈ ಕಡೆ ಮೊದಲನೇದು, ಒಂದು ಹೂ ಆ ಕಡೆ. ಆನಂತರ ನೋಡಿ, ಫಸ್ಟಿಗೆ ಆ ಕಡೆಯಿಂದ ಹಗ್ಗ ತರಬೇಕು. ಪುನೊಮ್ಮೆ ನೋಡಿ, ಪುನೊಮ್ಮೆ ತೋರಿಸ್ತಾ ಇದ್ದಾರೆ. ಆ ಕಡೆಯಿಂದ ಹಗ್ಗ ತಂದು ಆನಂತರ ನೋಡಿ ಈ ರೀತಿಯಾಗಿ ಹಗ್ಗವನ್ನು ತಿರುಗಿಸಬೇಕು ತಿರುಗಿಸಬೇಕು. ಸೂಕ್ಷ್ಮವಾಗಿ ಗಮನಿಸಿ ನೋಡಿ ಹೇಗೆ ಈ ರೀತಿಯಾಗಿ ಮಲ್ಲಿಗೆ ಹೂಗಳನ್ನು ಕಟ್ಟಬೇಕು. ಪುನೊಮ್ಮೆ ತೋರಿಸ್ತಾ ಇದ್ದೇನೆ ನೋಡಿ, ಸೂಕ್ಷ್ಮವಾಗಿ ಗಮನಿಸಿ. ಎರಡು ಹೂಗಳು ಈ ಕಡೆ, ಒಂದು ಆ ಕಡೆ. ಆನಂತರ ಮೊದಲನೆಯದಾಗಿ ಆ ಕಡೆಯಿಂದ ಹಗ್ಗ ಟರ್ನ್ ಮಾಡ್ಕೊಂಡು ಬಂದು ಹಗ್ಗವನ್ನು ಈಗ ತಿರುಗಿಸಬೇಕು. ತಿರುಗಿಸಿ ಆನಂತರ ನೋಡಿ ಈ ಕಡೆಯಿಂದ ಹೂವಿಗೆ ಟಚ್ ಮಾಡ್ತಾ ಇದ್ದಾರೆ. ಆನಂತರ ಈ ಹಗ್ಗವನ್ನು ಕಾಯಿಸಬೇಕು ಕಾಯಿಸಬೇಕು. ನೋಡಿ, ಕಟ್ಟಿದಂಥ ಹೂಗಳು ಕಟ್ಟಿದಂಥ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಕಾಣ್ತಾ ಇದೆ ಫ್ರೆಂಡ್ಸ್.
ಸುಂದರವಾಗಿ ಕಾಣ್ತಾ ಇದೆ ಕಟ್ಟಿದಂಥ ಹೂಗಳು. ಇದನ್ನು ಹೂವಿನ ಲೆಕ್ಕ ಅಥವಾ ಚೆಂಡು ಲೆಕ್ಕದಲ್ಲಿ ಮಾರ್ಕೆಟಿಗೆ ಕೊಡ್ತಾ ಇದ್ದೇವೆ. ಒಂದು ಅಟ್ಟೆ ಇವತ್ತು ಏನು ಮಾರ್ಕೆಟಲ್ಲಿ ರೇಟ್ ಬೀಳ್ತಾ ಇದೆ, ಒಂದು ಅಟ್ಟೆ ಹೂವು ಅಂದರೆ ನಾಲ್ಕು ಚೆಂಡು, ಒಂದು ಚೆಂಡಿಗೆ ಒಂದು ಚೆಂಡು ಹೂವಿಗೆ ಎಂಟುನೂರು ಹೂ, ಒಂದು ಅಟ್ಟೆಗೆ ನಾಲ್ಕು ಚೆಂಡು. ಈ ಅಟ್ಟೆ ಲೆಕ್ಕ ನಮಗೆ ಇಲ್ಲಿ ರೇಟ್ ಸಿಗ್ತಾ ಇದೆ ಮಾರ್ಕೆಟಲ್ಲಿ. ನೋಡಿ ಎಷ್ಟು ಚಂದ ಸುಂದರವಾಗಿ ಈ ಹೂವನ್ನು ಪೋಣಿಸಿದ್ದಾರೆ. ತಾವು ಈ ರೀತಿಯಲ್ಲಿ ಹೂ ಪೋಣಿಸಿದರೆ ಖಂಡಿತ ತಮಗೆ ಮಾರ್ಕೆಟ್ ಲಭ್ಯವಾಗ್ತದೆ. ಮೊತ್ತ ಮೊದಲನೇದಾಗಿ ಕಟ್ಟುವವರು ಕಟ್ಟುವವರು ಹೂವಿನಲ್ಲಿ ಟ್ರೈ ಮಾಡುವುದು ಕಷ್ಟ. ಅದಕ್ಕೋಸ್ಕರ ತಾವು ಇಡಿಸೂಡಿ ಕಡ್ಡಿಯ ಸಣ್ಣ ಸಣ್ಣ ತುಂಡುಗಳನ್ನು ಮಾಡಿಕೊಂಡು ಈ ರೀತಿ ಹೂ ಕಟ್ಟಲು ಕಲಿಬೇಕು ದಾರದಿಂದ. ಇಡಿಸೂಡಿ ಕಡ್ಡಿಯಲ್ಲಿ ಸ್ವಲ್ಪ ತಮಗೆ ಸಕ್ಸಸ್ ಆದ ನಂತರ ಈ ರೀತಿಯಾಗಿ ಹೂಗಳನ್ನು ತಾವು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ನೋಡಿ ಇಲ್ಲಿ ಕಟ್ಟಿ ಎಕ್ಸ್ಪೀರಿಯನ್ಸ್ ಇದ್ದವರು ಎಷ್ಟು ಸ್ಪೀಡಾಗಿ ಇದನ್ನು ಕಟ್ತಾ ಇದ್ದಾರೆ. ತಾವು ಇಲ್ಲಿ ನೋಡಿ ಗಮನಿಸಿ, ಈ ರೀತಿಯಾಗಿ ಕಟ್ತಾ ಇದ್ದಾರೆ. ಈ ರೀತಿಯಾಗಿ ಸುಂದರವಾಗಿ ತಾವು ಹೂಗಳನ್ನು ಪೋಣಿಸಿ ಕಟ್ಟಿ ತಾವು ಮಾರ್ಕೆಟ್ ಮಾಡಿ ಹೇಳ್ತಾ ಇವತ್ತಿನ ಈ ಒಂದು ಸುಂದರ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು. Joseph Lobo shankarpura. ಹೆಚ್ಚಿನ ಇನ್ನೂ ಮಾಹಿತಿ ಯಾರಿಗಾದರೂ ಬೇಕಾದಲ್ಲಿ ನನ್ನನ್ನು ಸಂಪರ್ಕಿಸಿ. ಧನ್ಯವಾದಗಳು.